ಸಮಿತಿಯ ಸಂಘಟನೆಗಳ ಈ ಹೋರಾಟದ ಸ್ವಾರ್ಥವಿಲ್ಲದ ಪಾರ್ಥಸಾರಥಿಯ ವೇದಿಕೆಯ ಮುಂಭಾಗದಲ್ಲಿರುವಂತಹ ನನ್ನೆಲ್ಲ ಆತ್ಮೀಯರೇ ಹಾಗೂ ಈ ವೇದಿಕೆಯಲ್ಲಿ ಆಸೀನರಾದಂತಹ ಬೆಂಗಳೂರಿನ ಪ್ರೊಫೆಸರ್ ಹರಿರಾಮ್ ಅವರೇ ಹಾಗೂ ಪ್ರಗತಿ ಪ್ರಗತಿಪರ ಚಿಂತಕರು, ಮಾದಿಗ ಸಮಾಜದ ಮುಖಂಡರಾದಂತ ಪ್ರಸಾದ್ ಅವರೇ ಹಾಗೂ ಈ ವೇದಿಕೆಯಲ್ಲಿರುವಂತಹ ನನ್ನೆಲ್ಲ ಹೋರಾಟದ ಒಡನಾಡಿಗಳೇ ಹಾಗೂ ಪತ್ರಕರ್ತ ಮಿತ್ರರೇ, ಈಗಾಗಲೇ ಸಾವಿರಾರು ಸಾರಿ ಮೂವತ್ತು ವರ್ಷಗಳಿಂದ ಒಳ ಮೀಸಲಾತಿ ಬಗ್ಗೆ ನಾವುಗಳೆಲ್ಲ ನಮ್ಮ ಮನೆ ಮಠಗಳನ್ನ ಕಳ್ಕೊಂಡಿದ್ದೀವಿ, ಅಣ್ಣ ತಮ್ಮಂದಿರನ್ನ ಕಳ್ಕೊಂಡಿದ್ದೀವಿ. ಮೂವತ್ತು ವರ್ಷಗಳಿಂದ ನಮ್ಮ ಬದುಕನ್ನೇ ಕಳ್ಕೊಂಡಂತ ತ್ಯಾಗಜೀವಿ ಬಂಧುಗಳು ಯಾರಾದ್ರೂ ಇದ್ರೆ ಅದು ಮಾದಿಗ ಸಮಾಜದವರು ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಈ ರಾಜ್ಯದಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ ರಾಜ್ಯಕ್ಕೆ, ಶೋಷಿತ ಸಮಾಜಕ್ಕೆ ಬೆಳಕನ್ನು ಕೊಡುವಂತ ನಿಟ್ಟಿನಲ್ಲಿ ದಾರಿ ತಪ್ಪಿದ ಜನಗಳನ್ನ ದಾರಿ ಉದ್ದಕ್ಕೂ ಕೊಂಡೊಯ್ಯುವಂತ ಕೆಲಸವನ್ನು ಮಾಡಿರುವುದು ಯಾರಾದ್ರೂ ಇದ್ರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಗಳನ್ನ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆಶಯಗಳನ್ನ ಒತ್ತುಕೊಂಡು ಈ ರಾಜ್ಯದಲ್ಲಿ ಬಿ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ಈ ರಾಜ್ಯಕ್ಕೆ ಬೆಳಕನ್ನು ಕೊಟ್ಟಂತ ಸಮಾಜ ಯಾವ್ದಾದ್ರು ಅದು ಮಾದಿಗ ಸಮಾಜ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ. ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೆರಡು, ಎಪ್ಪತ್ತೊಂಬತ್ತು, ಎಂಬತ್ತರ ದಶಕದಲ್ಲಿ ಈ ರಾಜ್ಯದಲ್ಲಿ ಬಿ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ಈ ರಾಜ್ಯಕ್ಕೆ ಅಂಬೇಡ್ಕರ್ ಅವರು ಯಾರಂತ ಗೊತ್ತಿರಲಾರಂತ ಸಂದರ್ಭದಲ್ಲಿ ಈ ರಾಜ್ಯದಲ್ಲಿ ಮಾದಿಗ ಸಮುದಾಯವು ಪಿ ಕೃಷ್ಣಪ್ಪ ಅವರ ನೇತೃತ್ವದಲ್ಲಿ ದಲಿತ ದಲಿತ ಸಂಘರ್ಷ ಸಮಿತಿಯನ್ನ ಹುಟ್ಟು ಹಾಕಿ ದಲಿತ ಸಂಘರ್ಷ ಸಮಿತಿಯ ಮುಖಾಂತರ ಕೇವಲ ಮಾದಿಗರಿಗಲ್ಲ, ಕೇವಲ ಬ್ಯಾಡರಿಗಲ್ಲ, ಕೇವಲ ಎಸ್ಟಿಗಳಿಗಲ್ಲ, ಕುರುಬರಿಗಲ್ಲ ಅಥವಾ ಲಿಂಗಾಯತರಿಗಲ್ಲ, ಈ ಸಮಾಜದಲ್ಲಿರುವಂತಹ ಪ್ರತಿಯೊಂದು ಶೋಷಿತ ಸಮಾಜಕ್ಕೆ ಏನಾದರೂ ಶಕ್ತಿಯನ್ನು ಕೊಟ್ಟಂತ ಸಮಾಜ ಯಾರಾದ್ರೂ ಇದ್ರೆ ಅದು ಮಾದಿಗ ಸಮಾಜ ಅಂತ ನಾನು ಬಹಳ ಸ್ಪಷ್ಟವಾಗಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೇನೆ.
ತದನಂತರದಲ್ಲಿ ಅವರಲ್ಲಿ ನುಸುಳಿದವರು ಯಾರ್ಯಾರು ಅದು ಗೊತ್ತಿಲ್ಲ. ಹೋರಾಟದಲ್ಲಿ ಹುಲಿಯರಿದ್ದಾರೆ, ಮಾದಿಗರಿದ್ದಾರೆ, ಬ್ರಾಹ್ಮಣರು ಬಂದ್ರು, ಲಿಂಗಾಯತರು ಬಂದ್ರು, ಕೊರವರು ಬಂದ್ರು, ಒಡ್ರು ಬಂದ್ರು, ಕೊರಚರು ಬಂದ್ರು. ಇದನ್ನ ಈ ಮಾತನ್ನ ಇವತ್ತು ನಾನು ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಹೋರಾಟ ಮಾಡುವಂತವರು ಮಾದಿಗರು, ಹೋರಾಟದಲ್ಲಿ ಫೀಲ್ಡ್ ಮೇಲಿರುವಂತವರು ಮಾದಿಗರು. ಆದಿವತ್ತು ಪ್ರಶ್ನೆಯನ್ನ ನಾನು ಹಾಕ್ತಾ ಇದ್ದೀನಿ ಇವತ್ತು ಈ ರಾಜ್ಯದಲ್ಲೇ. ಇವತ್ತೇನು ದಲಿತ ಸಂಘರ್ಷ ಸಮಿತಿಗಳು ಸುಮಾರು ಹತ್ತು ಸಂಘಟನೆಗಳಿರ್ಬೋದು. ಆ ನೇತೃತ್ವವನ್ನು ವಹಿಸಿದಂತವ್ರು ಯಾರು? ಒಬ್ಬರಾದ್ರೂ ಮಾದಿಗರಿದ್ದಾರ? ಈ ರಾಜ್ಯದಲ್ಲಿ ದಲಿತ ಸಂಘರ್ಷ ಸಮಿತಿಯನ್ನ ಅಂಬೇಡ್ಕರ್ ಅನ್ನು ಹೊತ್ತುಕೊಂಡು ತಿರುಗಾಡಿದಂತ ಜನರು ಯಾರು? ಮಾದಿಗರು. ಆದ್ರೆ ಇವತ್ತು ದಲಿತ ಸಂಘರ್ಷ ಸಮಿತಿಯ ಪಣಗಳನ್ನು ಪಣಗಳನ್ನು ಮಾಡಿಕೊಂಡು ಮುಖಂಡತ್ವವನ್ನ ಹಂಚಿಕೊಂಡು ವಿಧಾನಸೌಧದಲ್ಲಿ ಹೋಗುವಂತವ್ರು ಯಾರು? ಮಾದಿಗರಲ್ಲ. ಇಡೀ ರಾಜ್ಯದಲ್ಲಿ, ಜಿಲ್ಲೆಗಳಲ್ಲಿ, ತಾಲೂಕುಗಳಲ್ಲಿ ಕೇವಲ ಮಾದಿಗರು ಕಾರ್ಯಕರ್ತರಾಗಿ ದುಡಿಬೇಕು. ದಲಿತ ಸಂಘರ್ಷ ಸಮಿತಿಯ ಮುಖಂಡತ್ವವನ್ನ ಇನ್ನೊಬ್ರು ಬರಬೇಕು. ಇದ್ಯಾವ ನ್ಯಾಯ? ಇನ್ನು ನಿಮ್ಮ ಮಾದಿಗೆ ಸಮಾಜಕ್ಕೆ ಇನ್ನೂ ಬುದ್ಧಿ ಬಂದಿಲ್ವಾ? ಇವತ್ತು ನಾನು ನಾನು ಇವತ್ತು ಆದೇಶ ಮಾಡ್ತಾ ಇದ್ದೀನಿ, ಆದೇಶ ಅಲ್ಲ ವಿನಂತಿ ಮಾಡ್ತಾ ಇದ್ದೀನಿ. ಮಾದಿಗರಿಗೆ ಏನಾದ್ರೂ ಬುದ್ಧಿ ಇದ್ರೆ, ಮಾದಿಗರಿಗೆ ಏನಾದ್ರೂ ಪೌರುಷ ಇದ್ರೆ, ಮಾದಿಗರಿಗೆ ಏನಾದ್ರೂ ನಾಯಕತ್ವ ಇದ್ರೆ ಎಲ್ಲಾ ದಲಿತ ಸಂಘರ್ಷ ಸಮಿತಿಗಳನ್ನ ನೀವು ಕೆಳಗಿಳಿಸಿ. ನಿಮ್ಮ ದಲಿತ ಸಂಘರ್ಷ ಸಮಿತಿಯನ್ನ, ಮಾದಿಗರ ನಾಯಕತ್ವದಲ್ಲಿರುವಂತಹ ದಲಿತ ಸಂಘರ್ಷ ಸಮಿತಿಯನ್ನ ನೀವು ಈ ರಾಜ್ಯದಲ್ಲಿ ಕಟ್ಟರಿ. ಅವಾಗ ಇವತ್ತು ನಾವು ದಲಿತ ಸಂಘರ್ಷ ಸಮಿತಿಯಲ್ಲಿ ಮುಖಂಡತ್ವವನ್ನು ವಹಿಸಿರುವಂತ ಈ ಲೀಡರ್ಗಳನ್ನ ಒಳ ಮೀಸಲಾತಿಗೋಸ್ಕರ ನಮ್ಗೆ ದಯವಿಟ್ಟು ನಮ್ಗೆ ಬಂದು ಸಹಾಯ ಮಾಡಿ ಅಂತ ಕೇಳುವಂತ ದುರ್ಗತಿ ಯಾಕೆ ಬಂತಂದ್ರೆ, ನೀವೆಲ್ಲರನ್ನು ಒತ್ತು ತಿರುಗಾಡ್ತಾ ಇದ್ರಿ, ಅವರು ರಾಜ್ಯದಲ್ಲಿ ಮೆರಿತಾ ಇದ್ದಾರೆ. ಇವತ್ತು ಹೇಳ್ತಾ ಇದ್ದೀನಿ, ಯಾವೊಬ್ಬರಾದ್ರೂ ಇವತ್ತು ಒಳ ಮೀಸಲಾತಿಗೋಸ್ಕರ ನಾವು ನಿಮ್ ಜೊತೆ ಇವತ್ತು ಹೇಳುವಂತ ತಾಕತ್ತು ಯಾರಿದ್ದಾರೆ? ಮಾವನ ಶಂಕರ್ಗಿದ್ದಾನ, ಡಾಕ್ಟರ್ ಯಾರೋ ಲಕ್ಷ್ಮಣನಿಗಿದ್ದಾನ, ಅಥವಾ ಡಿ ಸಾದರ್ಗಿದ್ದಾನ, ಅಥವಾ ಆನಂದರಾಜ್ಗಿದ್ದಾನ? ಯಾರಿಗಿದ್ದಾನೆ ಹೇಳಿ? ಇವತ್ತು ಮೀಸಲಾತಿಗೋಸ್ಕರ ನಾವು ಇನ್ನೊಬ್ಬರ ಭಿಕ್ಷೆ ಕೇಳ್ಬೇಕಾ? ನಿಮಗೋಸ್ಕರ ದುಡಿದಿದ್ದೀವಿ ನಾವು, ನಿಮಗೋಸ್ಕರ ಕಾರ್ಯಕರ್ತರಾಗಿ ದುಡಿದಿದ್ದೀವಿ. ಅಲ್ರಿ, ಅಂಬೇಡ್ಕರ್ ಅವರು ಒಪ್ತೀವಂತ್ರಿ, ಸಂವಿಧಾನವನ್ನು ಒಪ್ತೀವಂತ್ರಿ, ಈ ರಾಜ್ಯದಲ್ಲಿರುವ ಸಮಾನತೆಯನ್ನು ಒಪ್ತು ಅಂದ್ರೆ, ಆದ್ರೆ ಇವತ್ತು ಒಳ ಮೀಸಲಾತಿಯಿಂದ ಯಾಕೆ ಒಪ್ತಾ ಇಲ್ಲ? ಕೆನೆ ಪದರಂತೆ ಕೆನೆ ಕೆನೆ ಪದರು ಎಲ್ಲಿದೆ? ಇನ್ನ ಕೆನೆ ಪದರು ಈ ರಾಜ್ಯದಲ್ಲಿ ಏನು ಬಿ ಕೃಷ್ಣಪ್ಪರ ನೇತೃತ್ವದಲ್ಲಿ ಈ ರಾಜ್ಯಕ್ಕೆ ದಿಕ್ಕನ್ನು ಬದಲಾಯಿಸಿದಂತ ವ್ಯಕ್ತಿಗಳು ಮಾದಿಗರು. ಇವತ್ತು ಮಾದಿಗರನ್ನು ಎಲ್ಲಿಟ್ಟಿದ್ದೀರಿ? ಈ ರಾಜ್ಯದಲ್ಲಿ ಸುಮಾರು ಎಪ್ಪತ್ತು ಎಂಬತ್ತು ಲಕ್ಷ ಜನ ಇರುವಂತ ಮಾದಿಗರು ಇವತ್ತು ಇನ್ನೊಬ್ಬರ ಹತ್ರ ಭಿಕ್ಷೆ ಬೇಕು. ಒಳಗೊಳಗೆ ಅಣ್ಣ ತಮ್ಮಂದಿರು, ಹೊರಗಡೆ ಚಾಕ್ ಹಾಕುವಂತ ಕೆಲಸ ಮಾಡ್ತಾ ಇದ್ದೀರಿ ನೀವೆಲ್ಲರೂ. ಯಾಕೆ ಚಾಕ್ ಹಾಕ್ತಾ ಇದ್ರಿ ಇವತ್ತು? ಒಳ ಮೀಸಲಾತಿ ಕದ್ದು ತಿನ್ನುವವರು ಯಾರು? ನಾವ? ನಾವ್ಯಾರಾದ್ರೂ ಕದ್ದು ತಿಂತಾ ಇದ್ರೆ? ಸದಾಶಿವ ಆಯೋಗ ಏನ್ ಹೇಳಿದೆ?
ಆರು ಐದು ಮೂರು ಒಂದು ಇದನ್ನು ಒಪ್ಪಲ್ಲ ಅಂತಂದ್ರೆ ನೀವು ಕತ್ತು ತಿಂತಾ ಇದ್ರಿ, ಮಾದಿಗರಿಗೆ ಮೋಸ ಮಾಡ್ತಾ ಇದ್ರಿ. ಅದಕ್ಕೋಸ್ಕರ ಇವತ್ತು ಒಳ ಮೀಸಲಾತಿಯನ್ನು ಒಪ್ತಾ ಇಲ್ಲ. ಇವತ್ತು ನಾವು ಸರ್ಕಾರಕ್ಕೆ ಇವತ್ತು ಸವಾಲಾಗ್ತಾ ಬರ್ತಾ ಇದ್ದೀವಿ. ಇದಕ್ಕೆಲ್ಲ ಮುಖ್ಯ ಕಾರಣ ಏನು? ರಾಜಕೀಯ ದೌರ್ಬಲ್ಯ. ಇದಕ್ಕೆಲ್ಲ ಮುಖ್ಯ ಕಾರಣ, ನಾವು ಭಿಕ್ಷೆ ಬೇಡಲಿಕ್ಕೆ ಮುಖ್ಯ ಕಾರಣ ರಾಜಕೀಯ ದೌರ್ಬಲ್ಯ. ಅದು ಕಾಂಗ್ರೆಸ್ ಆಗಿರ್ಬೋದು, ಅದು ಬಿಜೆಪಿ ಆಗಿರ್ಬೋದು, ಅಥವಾ ಜನತಾದಳದಾಗಿರ್ಬೋದು. ಇವತ್ತು ಅವರವರ ಅಧಿಕಾರದಲ್ಲಿ ನಾವು ನಿಮ್ಮ ಪರವಾಗಿದ್ದೀವಿ ಅಂತ ಹೇಳ್ತಾರೆ. ಆದ್ರೆ ಇವತ್ತು ಯಾವ ಸರ್ಕಾರ ಆಗಲಿ, ಯಾವ ಪಕ್ಷವಾಗ್ಲಿ ನಾವು ಮಾಡ್ತೀರಪ್ಪ ತಾಕತ್ತು ತೋರಿಸ್ತಾ ಇಲ್ಲ. ಯಾಕೆ? ಮಾದಿಗರು ಏನು ಗುಲಾಮರ? ಅದು ಒಂದೇ ಕಾರಣ, ನಾವು ಎಂ ಎಲ್ ಎ ಆಗಿ ಮೂರು ಜನ, ನಾಲ್ಕು ಜನ, ಐದು ಜನ ಗೆಲ್ಲೋದ್ರಿಂದ ನಮ್ಮ ತಾಕತ್ತು ಇವರಿಗೆ ಇಲ್ಲ ಅನ್ನೋದಕ್ಕೋಸ್ಕರ ಇವತ್ತು ನಮ್ಮನ್ನ ಪರಿಗಣನೆಗೆ ತೆಗೆದುಕೊಳ್ತಾ ಇಲ್ಲ. ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ನಾವು ನಾವು ಕೂಡ ಕಾಂಗ್ರೆಸ್ ಅಥವಾ ಬಿಜೆಪಿ, ಜನತಾದಳ ಯಾವುದನ್ನು ನಾವು ನಮಗೆ ತಾರತಮ್ಯ ಇಲ್ಲ. ನಮಗೆ ಬೇಕಾಗಿದ್ದು ಮಾದಿಗರ ಬದುಕು, ನಮಗೆ ಬೇಕಾಗಿದ್ದು ಮಾದಿಗರಿಗೆ ಬೆಳಕು. ಇವತ್ತು ಸಿದ್ದರಾಮಯ್ಯ ಅವರು ನಾವು ಇವತ್ತು ಪ್ರಶ್ನೆ ಮಾಡ್ತಾ ಇದ್ದೀವಿ. ಪ್ರತಿ ಸಾರಿ ಹೋರಾಟ ಮಾಡುವಾಗ, ಪ್ರತಿ ಸಾರಿ ನಿಮ್ಮನ್ನು ಭೇಟಿಯಾದಾಗ ನೀವೇನ್ ಹೇಳ್ತಾ ಇದ್ರಿ? ಒಳ ಮೀಸಲಾತಿಯನ್ನು ನಾನೇ ಕಡಿಮೆ ಮಾಡೋದು ಅಂತ ಹೇಳ್ತಾ ಇದ್ರಿ. ಎಷ್ಟು ಸಾರಿ ನಾವು ನಿಮ್ಮಿಂದ ಕೇಳಿಸ್ಕೊಳ್ಬೇಕು? ಎಷ್ಟು ಸಾರಿ ನಾವು ನಿಮ್ಮಲ್ಲಿ ಮಂಡಿ ಊರ್ಬೇಕು? ಯಾವ ಸಮಾಜ ವಾದದ ಹಿನ್ನೆಲೆಯಿರುವಂತವ್ರು ನೀವು ಯಾರಿಗೋಸ್ಕರ ನೀವು ಹೇಳ್ತಾ ಇದ್ದೀರಿ? ಇವತ್ತು ಹೆಂಗಾಗಿದೆ ನಮ್ಮ ಪರಿಸ್ಥಿತಿ ಅಂತಂದ್ರೆ, ಯಾರು ಕೊಡಬಾರದು ಅನ್ನೋರು ಕೊಡಬೇಕಾದಂತ ಸ್ಥಳದಲ್ಲಿ ಇರೋದ್ರಿಂದ ಇವತ್ತು ನಮಗೆ ಒಳ ಮೀಸಲಾತಿಗೆ ಇವತ್ತು ಧಕ್ಕೆ ಬರ್ತಾ ಇದೆ. ಯಾರು ಒಳ ಮೀಸಲಾತಿಯನ್ನು ಕೊಡಬಾರದಂತ ಯೋಚನೆ ಉಳ್ಳಂತವರು ಕೊಡಬೇಕಾದಂತ ಸ್ಥಾನದಲ್ಲಿ ಇರೋದ್ರಿಂದ ಇವತ್ತು ಒಳ ಮೀಸಲಾತಿಗೆ ಧಕ್ಕೆ ಆಗ್ತದೆ. ಅಂದ್ರೆ ಸುಪ್ರೀಂ ಕೋರ್ಟ್ ಆದೇಶಕ್ಕಿಂತ ಇನ್ನೇನು ಆದೇಶ ಬೇಕು ನಿಮಗೆ? ಸುಪ್ರೀಂ ಕೋರ್ಟ್ ಸಂವಿಧಾನದಲ್ಲಿ ಇಲ್ಲ, ಬಟ್ ಸಂವಿಧಾನ ಒಪ್ಪೋದಾದ್ರೆ ಸುಪ್ರೀಂ ಕೋರ್ಟ್ ಆದೇಶವನ್ನ ಯಾಕೆ ಒಪ್ತಾ ಇಲ್ಲ ನೀವು? ಇದಕ್ಕೆ ಮೂಲ ಕಾರಣ ಏನು? ನಮ್ಮ ಪಕ್ಕದಲ್ಲಿರುವಂತಹ ಅಣ್ಣ ತಮ್ಮಂದಿರೇ ಕಾರಣ. ಇದು ಬಹಳ ಸ್ಪಷ್ಟವಾಗಿ ಎಲ್ಲರಿಗೂ ಗೊತ್ತಿರುವಂತ ವಿಚಾರಣೆ. ಯಾರು ಬೇಡ ಅಂತ ಇದ್ದಾರೆ? ಸುಪ್ರೀಂ ಕೋರ್ಟ್ ಆದೇಶ ಬಂದ ತಕ್ಷಣ ಕೆನೆ ಪದವನ್ನು ತಂದ್ರಿ. ಕೆನೆ ಪದದಲ್ಲಿ ಬರೋದಕ್ಕೆ ಮುಂಚೆ ಇದನ್ನ ನಾವು ವಿಚಾರ ಮಾಡ್ಬೇಕಾಗಂತ್ರಿ. ಅಂದ್ರೆ ಇದರ ಅರ್ಥ ಏನು? ಯಾರಾದ್ರೂ ಗಂಭೀರವಾಗಿ ಏಕಪಕ್ಷೀಯವಾಗಿ ನಮ್ಮಲ್ಲಿರುವಂತ ಯಾರಾಗಿರ್ಬೋದು, ಕೊನೆಯರಾಗಿರ್ಬೋದು, ಒಟ್ಟರಾಗಿರ್ಬೋದು, ಅಥವಾ ಕೊರತರಾಗಿರ್ಬೋದು, ಕೊರತರಾಗಿರ್ಬೋದು, ನೀವ್ಯಾರಾದ್ರೂ ಬಾಯಿ ಕರಿತಾ ಇದ್ದೀರಾ? ನೀವ್ಯಾರಾದ್ರೂ ಮಾತಾಡ್ತಾ ಇದ್ದೀರಾ ಒಳ ಮೀಸಲಾತಿಗೋಸ್ಕರ? ಅಂದ್ರೆ ನಿಮ್ಮಲ್ಲಿ ನಾವ್ ಏನ್ ಪಾಪ ಮಾಡಿದ್ದೀವಂತ, ನಾವೇನ್ ನಿಮ್ಗೆ ಮೋಸ ಮಾಡಿದೀವಂತ, ಯಾತಕ್ಕೋಸ್ಕರ ನಮ್ಮನ್ನು ವಿರೋಧ ಮಾಡ್ತಾ ಇದ್ರಿ? ನಾವು ನಿಮ್ಗೆ ಓಟ್ ಹಾಕಿಲ್ವಾ? ನಿಮ್ಮನ್ನು ಗೆಲ್ಲಿಸಿಲ್ವಾ? ಮತ್ತೆ ಯಾತಕ್ಕೋಸ್ಕರ ನಮ್ಮನ್ನು ವಿರೋಧ ಮಾಡ್ತಾ ಇದ್ರಿ?
ಅದಕ್ಕೋಸ್ಕರ ಇವತ್ತು ಮಾದಿಗರು ಇವತ್ತು ಯೋಚನೆ ಮಾಡಬೇಕಾಗಿದೆ. ಒಳ ಮೀಸಲಾತಿಯನ್ನು ಕೇಳುವಂಥದ್ದು ಭಿಕ್ಷೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿದೆ. ನಮ್ಮಲ್ಲಿರುವಂತಹ ರಾಜಕಾರಣಿಗಳು ಯಾವ ತರದ ರಾಜಕಾರಣಿಗಳಿದ್ದಾರೆ? ಯಾಕಕ್ಕೋಸ್ಕರ ಇವತ್ತು ಗಂಭೀರವಾಗಿ ಇದನ್ನ ಪರಿಗಣಿಸ್ತಾ ಇಲ್ಲ? ನಮ್ಮಲ್ಲಿರುವಂತಹ ಆರ್ ಬಿ ತಿಮ್ಮಾಪುರ ಆಗಿರ್ಬೋದು, ಮುನಿಯಪ್ಪ ಅವರಾಗಿರ್ಬೋದು, ಜ- ಯಾರು ನಮ್ಮ ಆ, ಆಂಜನೇಯವರಾಗಿರ್ಬೋದು. ಪಾಪ ಇವ್ರು ಮೂರ್ನಾಲ್ಕು ಜನ ಇದ್ದು ಏನ್ ಮಾಡ್ತಾರೆ? ಇವ್ರ ಬಾಯಲ್ಲಿ ಕಟ್ಟೋಕ್ಕೋಸ್ಕರ ಆ ಏನೋ ಕನ್ನಡ ಮಾಡಿ ಆಣ ಕಟ್ಟದೆ ಕಟ್ಟಿಕೊಂಡಿದ್ದ ಅಡ್ಡಲಾಗಿ ನಿಂತುಬಿಟ್ಟಿದ್ದಾರೆ ಜನರು ರಾಜಕಾರಣದಲ್ಲಿ. ಅದಕ್ಕೋಸ್ಕರ ಇವತ್ತು ಮಾದಿಗರು ಕೇವಲ ಎಷ್ಟು ಹೋರಾಟ ಮಾಡ್ತಾರೆ? ಸಿದ್ದರಾಮಯ್ಯವರೇ, ಸಾಯೋವರೆಗೆ ನಾವು ಹೋರಾಟ ಮಾಡೋಣ. ಕನಿಷ್ಠ ನಿಮ್ಗೆ ಈ ಕೊಟ್ಟರೆ ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗಾದ್ರೂ ನಾವು ಅದರಿಂದ ಸುಖ ಪಡಲ್ಲ. ನಮ್ಮ ಮಕ್ಕಳು, ನಮ್ಮ ಜನಾಂಗಕ್ಕೋಸ್ಕರ ಈ ನೀವು ಒಳ ಮೀಸಲಾತಿಯನ್ನ ಕೊಡ್ಬೇಕಂತ ವಿನಂತಿ ಮಾಡ್ತಾ ಇದ್ದೀವಿ. ಅದಕ್ಕೋಸ್ಕರ ಇವತ್ತು ಈ ಕಾರ್ಯಕ್ರಮ ಅದ್ಭುತವಾದಂತ ಕಾರ್ಯಕ್ರಮ. ಸಣ್ಣಪಣ್ಣ ದೊಡ್ಡಪಣ್ಣ ನಿಮ್ಗೆ ಮತ್ತು ನಿಮ್ಮ ತಂಡದವರಿಗೆ ನಿಜವಾಗ್ಲೂ ನಿಮ್ಗೆ ಸೆಲ್ಯೂಟ್ ಅಂತ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ಇವತ್ತು ರಾಜ್ಯ ಮತ್ತು ಜಿಲ್ಲೆಯ ಮುಖಂಡರುಗಳು ನೀವೆಲ್ಲರೂ ಆಗಮಿಸಿದ್ದೀರಿ. ನೀವೆಲ್ಲರೂ ಒಂದು ತೀರ್ಮಾನ ತಗೋಬೇಕು. ಈ ರಾಜ್ಯಕ್ಕೆ ಏನ್ ಹೋರಾಟದ ಕಿಚ್ಚನ್ನು ಕೊಟ್ಟಿರುವಂತದ್ದು ರಾಯಚೂರು ಜಿಲ್ಲೆ. ಈ ರಾಯಚೂರು ಜಿಲ್ಲೆಯಿಂದಲೇ ಕೇವಲ ಅಲ್ಪಾವಧಿಯಲ್ಲಿ ಈ ರಾಜ್ಯಕ್ಕೆ ಒಂದು ಸಂದೇಶ ಕೊಡುವಂತ ಕೆಲಸವನ್ನ ಈ ಜಿಲ್ಲೆಯ ಮುಖಾಂತರ ನಡಿಬೇಕೆಂಬ ಮಾತನ್ನು ಹೇಳ್ತಾ, ನನಗೆ ಮಾತಾಡಲು ಅವಕಾಶ ಮಾಡಿಕೊಟ್ಟಂತ ನಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ.